ಹಿಂದೂಪರ ಸಂಘಟನೆಗಳಿಂದ ಪಂಜಿನ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಸಿದರು ದೇಶದಲ್ಲಿ ತಲ್ಲಣ ಮೂಡಿಸಿರುವ ಪಾಕ್ ಪ್ರಚೋದಿತ ಉಗ್ರರಿಂದ ಕಾಶ್ಮೀರದ ಪಲ್ಹಾಗಂನಲ್ಲಿ ನಡೆದ ಅವಮಾನವೀಯ ಕೃತ್ಯವಾದ ನರಮೇಧವನ್ನು ಖಂಡಿಸಿ ಆರುಗಿರಿ ಪಟ್ಟಣದ ಶ್ರೀ ರಾಘವೇಂದ್ರ ಮೂಲಮಠದಿಂದ ಸಂಗೊಳ್ಳಿ ರಾಯನ ವೃತ್ತದ ಇವರಿಗೆ ಹಿಂದೂಪರ ಸಂಘಟನೆಗಳು ಹಾಗೂ ದೇಶಪ್ರೇಮಿಗಳು ಪಂಜಿನ ಮೆರವಣಿಗೆಯನ್ನು ನಡೆಸಿದರು ಮೆರವಣಿಗೆಯ ಸಂದರ್ಭದಲ್ಲಿ ಭಾರತಕ್ಕೆ ಹೂ ಹಾಕಿ ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಬೋಲೋ ಭಾರತ್ ಮಾತಾ ಕಿ ಜೈ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ ಎಂಬೆಲ್ಲಾ ಘೋಷಣೆಗಳೊಂದಿಗೆ ನೂರಾರು ಬಿಜೆಪಿ ಕಾರ್ಯಕರ್ತರು ಮಹಿಳೆಯರು ಸೇರಿದಂತೆ ಪುರಸಭೆ ಮುಖ್ಯಾಧಿಕಾರಿಗಳ ಮುಖ್ಯ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಮನವಿ ಪತ್ರದಲ್ಲಿ ಉಲ್ಲೇಖವಿರುವಂತೆ ದುಷ್ಟ ಉಗ್ರಗ್ರಾಮಿಗಳನ್ನು ಸದೆಬಡಿಯಬೇಕು ಅಲ್ಲದೆ ಅವರಿಗೆ ಕುಮ್ಮಕ್ಕು ಕೊಟ್ಟಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು ಕೇಂದ್ರ ಸರ್ಕಾರ ಕೂಡಲೇ ಪಾಕಿಸ್ತಾನಕ್ಕಿರುವ ಎಲ್ಲ ಸೌಲಭ್ಯಗಳನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು Thank you ఈ సందర్భా హిందూపర ఉత్తర ప్రాంత ధర్మచారి ప్రముఖ వెంకటేష్ దేశపాండే హిందూపర జిల్లా ఉపాధ్యక్ష హనుమంత ఎల్శెట్టి ఉడుచి మండల అధ్యక్ష శ్రీధర్ మూడల్గిురీర గౌడ ఆసంగి సునీల్ గౌడ పాటిల్ బసవరాజ్ సన్నది డాక్టర్ సిఆర్ గుడిసి బాబు గౌడ పాటిల్ గోపాల్ నాయక్ పద్మజీ మూడల్గి విజయ్ పత్తార్ మహావీర్ ఆసంగి చిన్నప్ప సుబ్బనవర్ మల్లినాథ్ హుక్కేరి పురసభయ అధ్యక్ష వసంత లాళి ముఖ్యాధికారి అభిషేక్ పాండే సిపిఐ జీర్ఘాళ ಅನುಸಯಾ ಮೂಲವಾಡ ಭಾರತಿ ಹಿರೆಮಟ್ ಸಿದ್ದಮ್ಮ ಎಲ್ ಶೆಟ್ಟಿ ಗೀತಾ ಮಾಳಶೆಟ್ಟಿ ಮುಂತಾದವರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ರಾಕೇಶ್ ನಸलापूरೇ ರಾಜ್ಯದಯೆ ನ್ಯೂಸ್ ರಾಯಭಾಗ ಭಾಗ ಎಲ್ಲ ಚೌಕಸಿ ಮಾಡಿ ಯಾರು ಯಾರು ಮನಿ ಯಾಕಂದ್ರೆ ಅಷ್ಟೆ ನಾಲ್ಕು ಮಂದಿ ಜಯಾದಿಗಳಿಲ್ಲ ನಾಲ್ಕು ಮಂದಿ ಜಯಾದಿಗಳಿಂದ 40 ಮಂದಿ ಮನಿ ಕೂಡ ಆ 40 ಮಂದಿ ಮನಿ ಕೂಡವರ ಸಹಿತ ಕೂತಿಬೇಕು ಅದೋಡಿಕೆ ಅವ್ರು ಪ್ರತಿ ಶಾಸನ ಆಗಬೇಕು ಅಲ್ಲಿ ಉಲ್ಡದರ ಬಾಬಾ ಹೊರಬೇಕು ಬಟ್ಟೆ ಹೆಂಗೇ ಇತ್ತು ಕಟ್ಟೆ ಹೆಂಗೇ ಮುನ್ನೂರ ಎಪ್ಪತ್ತೊಂದನೇ ಕಲಂಬ್ ಮೇಲೆ ತಗದ್ ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲಾ ಜನರು ಪ್ರವಾಸ ಮಾಡಕ್ ಕಂಡಿದ್ರು ಹೋಗ್ತಾ ಇದ್ರು ಒಳ್ಳೆ ಇದು ನಡೆಯಿತು ಆದ್ರೆ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲಾ ಪಟೇಲಾತು ಮಕ್ಕಳಿಗೆ ಸಾಲಿ ಕಾಲಿ ಎಲ್ಲವೂ ಚಾಲು ಆಗಿದ್ವು ಇದನ್ನ ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹಾದಂತ ಇಪ್ಪತ್ತೆಂಟು ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಬಂದಿದ್ದಾರೆ ಹಂಗಂದ್ರ ನಿಮ್ಮ ಜಾತಿ ಯಾವ್ದ ಹಿಂದೂ ಹಿಂದೂ ಯಾರ್ದಾರ ನಟ ಬಂದಾರ ಮತ್ತೆ ಕೆಲವೊಂದು ಮಂದಿ ಅರಿವಿ ಕಳಿಸಿ ನೋಡಿ ಗುಂಡಾಕಿ ಬಂದಾರ ಇಂತ ಒಂದು ಒಂದು ಕೃತ್ಯ ನಡೆದತಿ ಅದಕ್ಕೆ ನಾವ್ ಇದನ್ನ ಖಂಡಿಸಬೇಕು ಅದೇ ರೀತಿ ಮತ್ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಜಮೀರ್ ಅಹಮದ್ ಮೂರ್ ಮಂದಿ ಎಲ್ಲೆಲ್ಲ ಹೋಗಿರಂದ್ರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೊಲ್ತಿದ್ರು ಜಮೀರ್ ಅಹಮದ್ ಮಾತ್ರ ಉತ್ತರ ಉಗ್ರ ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ ಅದನ್ನ ನಾವೆಲ್ಲರೂ ಹಿಂದೂಗಳ ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು ನಾವೆಲ್ಲರೂ ಕೂಡಿ ಇದನ್ನ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಹಿಂದೂಗಳು ಇವತ್ತಿನ ದಿವಸ ಏನಾಗೈತಿ ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲ ಆಗೈತಿ ನಾವು ಅವ್ರು ನೋಡ್ರಿ ಹೆಂಗೆ ಹಿಂದೂಗಳ ಯಾರಾದ್ರೂ ಅವ್ರ ನಟ ಗುರುತು ಮಾಡ್ ಗುಂಡ್ ಎಷ್ಟೋ ಜನರು ಹೆಣ್ಮಕ್ಳು ಮಕ್ಕಳು ಮಾಡಿದಾರ ಮಾಡಿದ್ದಾರೆ ಇದನ್ನ ನೀವೆಲ್ಲ ಅರ್ಥಕೊಂಡು ಮಣ್ಣಿ ನಮ್ಮಲ್ಲಿ ಕೆಲವೊಂದು ಜನ ಎಕ್ಸಾಮ್ ಹೋದಾಗ ಜನವಾರ್ಧಕ್ಷೇ ಹಿಂದೂಗಳು ಜನವಾರ್ಧಕ್ಷ ಎಕ್ಸಾಮ್ ಇಂತ ಹೊಲಸ ರಾಜಕೀಯ ಮಾಡುತ್ತಿರುವಂತ ಈ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಧಿಕ್ಕಾರ ಹಾಕಬೇಕು ಅದೇ ರೀತಿ ಪಶ್ಚಿಮ ಬಂಗಾಳದಲ್ಲಿ ನಮ್ಮ ಹಿಂದೂಗಳ ಮೇಲೆ ಎಷ್ಟು ಅತ್ಯಾಚಾರ ಮಾಡಿದ್ರು ಆ ದರಿದ್ರ ಮಮತಾ ಬ್ಯಾನರ್ಜಿ ಕಿತ್ತು ಹೋಗಿಬೇಕು ಅಂತ ಹೊಲಸ ಹೆಂಗಿಸಿ ಇರಬಾರದು ಬಂಗ್ಲಾದೇಶದ ಮುಖ್ಯಮಂತ್ರಿ ಆಗಿರಬಾರ ಇರಬಾರ್ದಂತ ನಾವು ಇವತ್ತಿನ ಸಂದರ್ಭದಲ್ಲಿ ಹೇಳಿ ನಾನು ಮಾತಿಗೆ ನಾನು ಪಡ್ತೀನಿ